ನಲ್ಮೆಯ ವಿದ್ಯಾರ್ಥಿಗಳೇ, ಫಿಸಿಕ್ಸ್ ಪ್ರಾಬ್ಲಮ್ಗೆ ಸಂಬಂಧಪಟ್ಟಂತೆ ಉಷ್ಣ ದರವನ್ನು ಕಂಡುಹಿಡಿಯೋಣ. ಉಷ್ಣ ದರವನ್ನು ಕಂಡುಹಿಡಿಯುವ ಸೂತ್ರ P is equal to I square into R. ಈ ಸಮಸ್ಯೆಯನ್ನು ನೋಡಿ. ಎಂಟು ಓಮ್ ರೋಧವನ್ನು ಹೊಂದಿರುವ ಎಲೆಕ್ಟ್ರಿಕ್ ಹೀಟರ್ ವಿದ್ಯುತ್ ಮೈನ್ನಿಂದ ಎರಡು ಗಂಟೆಗಳವರೆಗೆ ಹದಿನೈದು ಎಂಪೇರ್ ವಿದ್ಯುತ್ ಪ್ರವಾಹವನ್ನು ಪಡೆಯುತ್ತದೆ. ಎಲೆಕ್ಟ್ರಿಕ್ ಹೀಟರ್ನಲ್ಲಿ ಉತ್ಪತ್ತಿಯಾದ ಉಷ್ಣದ ದರವನ್ನು ಕಂಡುಹಿಡಿಯಿರಿ ಅಂತದ. ಇಲ್ಲಿ ಆರ್, ಟಿ ಮತ್ತು ಐ ಕೊಟ್ಟಿದ್ದಾರೆ. ಸೊ ಸೂತ್ರವನ್ನು ನೋಡಿ, H bar T is equal to P ಅದ. So P is equal to ಏನಾಯಿತು? H bar T. Okay, ಈಗ ನಮಗೆ ಪಿ ಕಂಡುಹಿಡಿಬೇಕಾಗ್ಯದ, ಅಂದರೆ ನಾವು ಉಷ್ಣದ ದರವನ್ನು ಕಂಡುಹಿಡಿಬೇಕಾಗ್ಯದ. So P is equal to I square R ಅದ. ಪಿ ಮತ್ತು I square ಹದಿನೈದು square into T eight. So two twenty five into eight, answer one thousand eight hundred watt ಬರುತ್ತೆ. ಇಲ್ಲಿ ತಾವು ಆಗಲೇ ನೋಡ್ತಾ ಇದ್ದೀರ, P is equal to I square R T bar T ಅಂತಕ್ಕಂಥ ಒಂದು ಸೂತ್ರದ ಅನ್ವಯ ನಾವು ಅದನ್ನು ಕನ್ವರ್ಟ್ ಮಾಡಿಕೊಂಡಾಗ ಇಲ್ಲಿ ತಾವು ನೋಡ್ತಾ ಇದ್ದೀರ ಏನಾಗತ್ತೆ ಇದು? P is equal to I square R ಆಗತ್ತೆ. ಯಾಕಂದರೆ ಟಿ ಟಿ ಕ್ಯಾನ್ಸಲ್ ಆಗತ್ತೆ. So P is equal to I square bar R ಆಗತ್ತಲ್ಲ. ಆ ಅದರಲ್ಲಿ ನಾವು ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನು ಆರ್ ವ್ಯಾಲ್ಯೂ ಏಟ್ ಓಮ್ ಅದ, ಟಿ ವ್ಯಾಲ್ಯೂ ಟು ಅವರ್ಸ್ ಅದ, ಸೊ I value ಹದಿನೈದು ಅಂಪೇರ್ ಅದ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.